ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ನಮ್ಮ ರಾಜ್ಯದಲ್ಲಿ papaya ಬೆಳೆಯುವವರ ಸಂಖ್ಯೆಗೇನು ಕಮ್ಮಿ ಇಲ್ಲ. ಇದರಲ್ಲಿ ಒಳ್ಳೆ ಫಸಲು ತೆಗೆದ್ರೆ ಒಳ್ಳೆ ಲಾಭನೂ ಇದೆ. ಆದ್ರೆ papaya ಬೆಳೆಯೋರ್ಗೆ ಇರುವ ಭಯ ಅಂದ್ರೆ ನಂಜು ರೋಗದ್ದು. ಒಂದ್ಸಾರಿ ಇದೇನಾದ್ರೂ ತೋಟಕ್ಕೆ ಎಂಟ್ರಿ ಕೊಟ್ರೆ ಮುಗೀತು, ಹತೋಟಿ ಬಲು ಕಷ್ಟ. ಈ ರೋಗ ಹೇನುಗಳಿಂದ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಹರಡುತ್ತದೆ. ಈ ಕೀಟಗಳು ಹೆಚ್ಚು ಆಕ್ಟಿವ್ ಆಗಿರೋದು ಚಳಿಗಾಲ ಮತ್ತು ಬೇಸಿಗೆಯಲ್ಲಿ. ಈ ರೋಗದ ನಂಜು ಬೆಳೆಯ ಯಾವ ಹಂತದಲ್ಲಾದರೂ ಕಾಣಿಸಿಕೊಳ್ಳಬಹುದು. ಆದ್ರೆ ಹೆಚ್ಚು ತುತ್ತಾಗೋದು ಎಳೆಯ ಗಿಡಗಳು. ಈ ರೋಗವನ್ನ ಗುರುತಿಸೋದು ಹೇಗೆ ಅಂದ್ರೆ, ಎಲೆಯ ಮೇಲೆ ಹಸಿರು ಮಚ್ಚೆಗಳು ಕಾಣಿಸಿಕೊಂಡು ಉಳಿದ ಭಾಗ ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಹೊಸದಾಗಿ ಬರುವ ಎಲೆಗಳ ಗಾತ್ರ ತುಂಬಾ ಚಿಕ್ಕದಾಗಿದ್ದು ಕಾಯಿಗಳ ಮೇಲೂ ಉಂಗುರಾಕಾರದ ಗುರುತುಗಳನ್ನ ನೋಡಬಹುದು. ಈ ರೋಗಬಾಧೆಯಿಂದ ಕಾಯಿಗಳ ಸಂಖ್ಯೆ ಕಡಿಮೆಯಾಗಿ ಇಳುವರಿ ಮತ್ತು ಹಣ್ಣಿನ ಗುಣಮಟ್ಟ ಕುಂಠಿತಗೊಳ್ಳುವುದು. ಇದರಿಂದ ಮಾರುಕಟ್ಟೆಯಲ್ಲಿ ಒಳ್ಳೆಯ ಬೆಲೆ ಸಿಗೋದಿಲ್ಲ. ಎಳೆ ವಯಸ್ಸಿನ ಗಿಡಗಳು ಈ ರೋಗಕ್ಕೆ ತುತ್ತಾದ್ರೆ ಶೇಕಡ 50ಕ್ಕಿಂತ ಹೆಚ್ಚು ನಷ್ಟವಾಗುತ್ತೆ. ರೋಗ ತೀವ್ರವಾದ್ರೆ ಎಲೆಗಳ ಸಂಖ್ಯೆ ಕಡಿಮೆಯಾಗಿ ಕೊನೆಗೆ ಸುಳಿ ಕೂಡ ಉದುರಿ ಕಾಂಡ ಮಾತ್ರ ಉಳಿಯುತ್ತೆ. ಇಂತಹ ಗಿಡಗಳಿಂದ ಫಸಲನ್ನ ನಿರೀಕ್ಷೆ ಮಾಡೋದು ಕಷ್ಟ ಸಾಧ್ಯ. ಈ ರೋಗದ ಹತೋಟಿಗೆ papaya ಬೆಳೆಗಾರ ಸಮಗ್ರ ಕ್ರಮಗಳನ್ನ ಅಳವಡಿಸಿಕೊಳ್ಬೇಕು. ಮೊಟ್ಟಮೊದಲು ರೋಗರಹಿತ ಸದೃಢ ಸಸಿಗಳನ್ನೇ ನಾಟಿ ಮಾಡಬೇಕು. papaya ತೋಟಗಳಲ್ಲಿ ಕುಂಬಳ ಜಾತಿಗೆ ಸೇರಿದ ಬೆಳೆಗಳನ್ನ ಅಂತರ ಬೆಳೆಯಾಗಿ ಬೆಳಿಬೇಡಿ. ಆರಂಭದಲ್ಲಿ ರೋಗಕ್ಕೆ ತುತ್ತಾದ ಗಿಡಗಳು ಕಂಡುಬಂದ್ರೆ ಅವುಗಳನ್ನು ಕಿತ್ತು ನಾಶಪಡಿಸಿ. ಆದಷ್ಟು ಬೇಗ ರೋಗ ಹರಡುವ ಕೀಟಗಳ ನಿಯಂತ್ರಣಕ್ಕೆ ಶಿಫಾರಸಿನಂತೆ ಔಷಧಿ ಸಿಂಪರಣೆ ಮಾಡಬೇಕು.
ಪಪಾಯದಲ್ಲಿ ಹಳದಿ ವೈರಸ್ ರೋಗ ಕೂಡ ಜಾಸ್ತಿ ಬರ್ತಾ ಇದೆ. ಇಲ್ಲಿ ನೋಡ್ತಾ ಇದ್ರೆ ವೈರಸ್ ಬಂದಂತವು ಎಲ್ಲವೂ ಲೀಫ್ ಕರ್ಲ ಮತ್ತೆ ಬಂದಂತವು ನೋಡ್ತೇವೆ, ಬಹಳಷ್ಟು ಮುದುಡಿ ಕೂಡ ಆಗ್ತಾ ಇದೆ. ಮೊದಲ ಹಂತದಲ್ಲಿನೇ ಒಂದೆರಡು ಗಿಡ ಇದ್ರೆ ತೆಗೆದು ನಾಶ ಮಾಡ್ಬೇಕಾಗುತ್ತೆ, ಇಲ್ಲಾಂದ್ರೆ ಹೊಲ ಫುಲ್ ತೋಟಗಳಿಗೆಲ್ಲ ಹರಡ್ಕೊಂಡು ಹೋಗುತ್ತೆ. ಯಾಕಂದ್ರೆ ಆಮೇಲೆ ಹೂ ಮತ್ತೆ ಕಾಯಿ ಸೆಟ್ಟಿಂಗ್ ಕೂಡ ಎಫೆಕ್ಟ್ ಆಗ್ತದೆ, ಹೂಗಳು ಬೀಳ್ತಾ ಇರ್ತವೆ, ಆಮೇಲೆ ಕಾಯಿಗಳಿಗೆ ಕೂಡ ಶೈನಿಂಗ್ ಬರಲ್ಲ, ಗಾತ್ರ ಕೂಡ ಚೆನ್ನಾಗಾಗಲ್ಲ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ವೈರಸ್ ಬಂದಂತೆಲ್ಲ ಗಾತ್ರಗಳು ಕಡಿಮೆ ಆಗ್ತಾ ಇದಾವೆ, ಹೂಗಳ ಸಂಖ್ಯೆನೂ ಇಲ್ಲ, ಉದುರ್ತಾ ಇದೆ, ಎಲ್ಲ ಡ್ರೈ ಆಗಿ ಉದುರ್ತಾ ಇದೆ. ಆದಷ್ಟು ರೈತರು ಮೊದಲ ಹಂತದಲ್ಲಿನೇ ಇದನ್ನು ಮಾಡ್ಬೇಕಾದ್ರೆ ಬೇವಿನ ಎಣ್ಣೆ 2 ml ಪ್ರತಿ ಲೀಟರ್ ಹಾಕೊಂಡ್ಬಿಟ್ಟು ಸಿಂಪಡಣೆ ಮಾಡಬೇಕು, ಅಥವಾ ಶೇಂಗಾ ಎಣ್ಣೆ 5 ml ಪ್ರತಿ ಲೀಟರ್ ಹಾಕೊಂಡು ಸಿಂಪಡಣೆ ಮಾಡಿದಾಗ ಈ ರೋಗವನ್ನು ಹತೋಟಿ ಮಾಡಬಹುದು. papaya ರೈತರು ಮೊದಲು ಇದು ಕಂಡ ಒಂದೆರಡು ಕಂಡ ತಕ್ಷಣನೇ ಅದನ್ನು ನಿರ್ಮೂಲನೆ ಮಾಡಿದ್ರೆ ಕಂಟ್ರೋಲ್ ಆಗುತ್ತೆ, ಇಲ್ಲಾಂದ್ರೆ ಮುಂದಿನ ದಿನದಲ್ಲಿ ಜಾಸ್ತಿ ಹರಡುವ ಸಾಧ್ಯತೆ ಇದೆ.
ರೋಗದ ತೀವ್ರತೆ ಹೆಚ್ಚಿದಲ್ಲಿ ಈ ರಾಸಾಯನಿಕ ಔಷಧಿಯನ್ನ ಸಿಂಪರಣೆ ಮಾಡಿ.
ಇನ್ನು ಬೋರಾನ್ ಮತ್ತು ಸತುವನ್ನ ಸಿಂಪರಣೆ ಮಾಡುವುದರಿಂದ ಇಳುವರಿ ಮೇಲೆ ಹೆಚ್ಚು ಪರಿಣಾಮ ಬೀರದಂತೆ ನೋಡಿಕೊಳ್ಳಬಹುದು. ಒಟ್ನಲ್ಲಿ papaya ಬೆಳೆಗಾರ ಈ ರೋಗದ ಬಗ್ಗೆ ಎಚ್ಚರ ವಹಿಸಿ ನಾಟಿ ಹಂತದಿಂದಲೇ ಸೂಕ್ತ ಕ್ರಮಗಳನ್ನು ಅಳವಡಿಸಿಕೊಳ್ಳೋದ್ರಿಂದ ಮುಂದಾಗುವ ಆರ್ಥಿಕ ನಷ್ಟವನ್ನ ಕಡಿಮೆ ಮಾಡ್ಕೋಬಹುದು.